ನಾನಿವತ್ತು ಸಿಂಪಲ್ ರೆಸಿಪಿ ಗುಳ್ಳದ ಗೊಜ್ಜು ಹೇಗೆ ಮಾಡುವುದು ಹೇಳ್ಕೊಡ್ತಿದ್ದೇನೆ. ಗುಳ್ಳವನ್ನು ನಾನು ಸ್ಟವ್ ಅಲ್ಲಿ ಬೇಯಿಸ್ತಾ ಇದ್ದೇನೆ. ಕಾಯಿಮೆಣಸು ಸ್ಟವ್ ಅಲ್ಲಿ ಬೇಯಿಸ್ತಾ ಇದ್ದೇನೆ. ಮೂರು ಕಾಯಿಮೆಣಸು ತೆಗೆದುಕೊಂಡಿದ್ದೇನೆ. ಗುಳ್ಳ ಬೆಂದಿದೆ. ಗುಳ್ಳ ಬೆಂದ ಮೇಲೆ ನಾನು ಮ್ಯಾಶ್ ಮಾಡ್ತಿದ್ದೇನೆ. ಇದಕ್ಕೆ ಕಾಯಿಮೆಣಸು ಮತ್ತು ಗುಳ್ಳವನ್ನ ಮ್ಯಾಶ್ ಮಾಡಿದ್ದೇನೆ. ಇದಕ್ಕೆ ಉಪ್ಪು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಕು. ಇಂಗು ಹಾಕಿದ್ದೇನೆ. ಹಾಗೆ ತೆಂಗಿನೆಣ್ಣೆ, ಅಲ್ಲಿ ಹುಳಿ ಇರಲಿಲ್ಲ, ನಾನು ಲಿಂಬೆ ರಸ ಹಾಕಿದ್ದೇನೆ. ಇದು ಅನ್ನ ಊಟಕ್ಕೆ ಒಳ್ಳೆಯದಾಗ್ತದೆ. ನೀವು ಮಾಡಿ ನೋಡಿ.